Hello my dear friends, welcome to today's vlog. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇವತ್ತು ಮುಂದೆ ಒಂದು ಒಳ್ಳೆ ರಸಂ ಐಟಮ್ ತೋರಿಸಿದ್ದೀನಿ. ಪ್ಲೀಸ್ ಆಯಿತಾ, ಇದನ್ನು ಟ್ರೈ ಮಾಡಲೇಬೇಕು. ಯಾಕೆ ಅಂದರೆ ಈ ಸೀಸನಿಗೆ ಎಸ್ಪೆಷಲಿ ಈಗ ಕೋಲ್ಡ್ ತುಂಬ ಅಲ್ವಾ, ಕೋಲ್ಡು ಕಾಫು ಎಲ್ಲ ಜಾಸ್ತಿ ಇರುತ್ತೆ ಈ ಚಳಿಗೆಲ್ಲ. ಈ ರಸಮ್ನ ವಾರಕ್ಕೊಂದ್ಸತಿ ಅಂತೂ ಕಂಪಲ್ಸರಿ ನಿಮ್ಮ ಮೆನುವಲ್ಲಿ ಹಾಕ್ಕೊಂಬಿಡಿ. ವಾರಕ್ಕೊಂದ್ಸತಿ ಎಸ್ಪೆಷಲಿ ಏನಾದರೂ ನೀವು ನಾನ್ ವೆಜ್ ತಿಂತೀರಾ ಅಂದರೆ ಸಂಡೇ ನೆಕ್ಸ್ಟ್ ಡೇ ಅಥವಾ ಸಂಡೇನೇ ನಾನ್ ವೆಜ್ ಜೊತೆ ಮಾಡ್ಕೊಳ್ಳೋದು, ಅಥವಾ ಏನೂ ಇಲ್ಲ ಅಂದರೂ ಈ ರೀತಿ ರಸಂ ಮಾಡಿ ನೋಡಿ ಎಷ್ಟು ಚೆನ್ನಾಗಿತ್ತು ಅಂದರೆ. ನನ್ನ ದೊಡ್ಡ ಮಗಳಿಗೆ ಹುಷಾರಿಲ್ಲ ಗೊತ್ತಲ್ವ, ಕೋಲ್ಡು ಕಾಫು ಎಲ್ಲ ಆಗೋಗಿದೆ. ಅದಕ್ಕೆ ಅವಳಿಗೂ ಕೊಟ್ಟಂಗಾಗುತ್ತೆ, ಅವಳಿಗೂ ಸ್ವಲ್ಪ ರಿಲೀಫ್ ಆಗುತ್ತೆ. ಅವಳಿಗೆ ಟೆಸ್ಟ್ ಬೇರೆ ನಡೀತಾ ಇದೆ, ಅದಕ್ಕೆ ಬೇಗ ರಿಲೀಫ್ ಆಗಲಿ ಅಂತ ರಸಂ ಮಾಡಿದ್ದೆ. ಎಂಥದ್ದು ಒಂದ್ಸಲ ಏನೋ ಇದು ಏನೋ ಮೆಣಸು ಜೀರಿಗೆ ಎಲ್ಲ ಹಾಕ್ಬಿಟ್ಟು ಎಷ್ಟು ರುಚಿಯಾಗಿರುತ್ತೆ ಅಂದರೆ, ಏನೋ ಮೆಡಿಸನಲ್ ರಸಂ ಕುಡಿತಾ ಇದ್ದೀವಿ ಅಂತ ಏನೂ ಅನ್ಸೋದೇ ಇಲ್ಲ. ಔಷಧಕ್ಕೆ ಔಷಧನೂ ಆಯಿತು, ಟೇಸ್ಟಿಗೆ ಟೇಸ್ಟು ಆಯಿತು, ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಮೇನಾಗಿ ಚೆನ್ನಾಗಿ ಪ್ರೊಸೀಜರ್ನ ಫಾಲೋ ಮಾಡಬೇಕು. ನಾನು ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಹೆಂಗೆ ಹೆಂಗೆ ಯಾವ್ಯಾವ ಸ್ಟೇಜಲ್ಲಿ ಅದು ಸ್ವಲ್ಪ ಹೆಚ್ಚು ಕಡಿಮೆ ಆಗಿಬಿಟ್ರು ಹುಳಿ ಜಾಸ್ತಿ ಆಗೋಗುತ್ತೆ, ಏನೋ ಒಂದು ಆಗ್ಬಿಡುತ್ತೆ. ಸೊ ಕರೆಕ್ಟಾಗಿ ಎಲ್ಲ ಮಾಡಿಕೊಂಡ್ರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಇವತ್ತಿನ ವ್ಲಾಗಲ್ಲಿ ನಾನು ಸುಮಾರು ಜನ ನಾವು ಹೆಂಗಸರು ಕಿಚನಲ್ಲಿ ಕೆಲವು ಮಿಸ್ಟೇಕ್ಸ್ನ ಮಾಡ್ತಾ ಇರ್ತೀವಿ. ಅಂದರೆ ಈ ಮಿಸ್ಟೇಕ್ಸಿಂದ ಏನಾಗುತ್ತೆ ಅಂದರೆ ನಮಗೆ ಅಡುಗೆ ಮಾಡಬೇಕು ಅಂತಲೇ ಮೂಡ್ ಬರಲ್ಲ. ನಾವು ಮ್ಯಾಕ್ಸಿಮಮ್ ಕಿಚನಲ್ಲಿ ಟೈಮ್ ಸ್ಪೆಂಡ್ ಮಾಡೋದ್ರಿಂದ ಈ ಮಿಸ್ಟೇಕ್ಗಳನ್ನ ಕಡಿಮೆ ಮಾಡಿಕೊಂಡ್ರೆ, ಇದು ಕೆಲವು ಇನ್ನೂ ಎಷ್ಟೊಂದಿದ್ದಾವೆ, ಅದರಲ್ಲಿ ಕೆಲವನ್ನ ಇವತ್ತು ಹೇಳ್ತಾ ಇದ್ದೀನಿ. ಇದನ್ನು ಕರೆಕ್ಟಾಗಿ ಮಾಡಿಕೊಂಡ್ರೆ ಸ್ವಲ್ಪ ನಮಗೆ ಅಡುಗೆ ಮಾಡೋಕ್ಕೆ ಉತ್ಸಾಹನೂ ಬರುತ್ತೆ, ಆಮೇಲೆ ಸುಸ್ತಾಗಲ್ಲ. ನಾವು ಅಡುಗೆ ಮಾಡ್ತಾ ಮಾಡ್ತಾ ಏನಕ್ಕೆ ಸುಸ್ತಾಗ್ತಿದ್ದೀವಿ ಅಂತಲೂ ಕೂಡ ಇವತ್ತಿನ ಬ್ಲಾಗಲ್ಲಿ ಹೇಳ್ತೀನಿ ನೋಡಿ. ಸ್ವಲ್ಪ ಫಸ್ಟ್ ಬಂದು ಏನು ಗೊತ್ತಾ, not properly organise. ಅಂದರೆ ಈಗ ಕಿಚನಲ್ಲಿ ನೀಟಾಗಿಡಬೇಕು ಅಂತ ನಾನು ಕರೆಕ್ಟು, ಕಿಚನ್ ತುಂಬ ನೀಟಾಗಿರಬೇಕು, ಅದು ಒಪ್ಕೋತೀನಿ, ಇಲ್ಲ ಅಂತಲ್ಲ. ಬಟ್ ಎಲ್ಲ ಎಲ್ಲ ಒಳಗಡೆ ಒಳಗಡೆ ತುಂಬಿ ತುಂಬಿ ಎಲ್ಲದಕ್ಕೂ ನಾವು ಹುಡುಕಬೇಕು, ಬಗ್ಬೇಕು, ಮಾಡಬೇಕು, ಬಗ್ಗಿ ಒಳಗಡೆಯಿಂದ ತೆಗಿಬೇಕು, ಇಂಥದ್ದೆಲ್ಲ ಜೋಡಿಸ್ಕೊಳ್ಳೋದಲ್ಲ. ನಮಗೆ ಹೆಂಗೆ ಕನ್ವೀನಿಯೆಂಟು, ಸ್ವಲ್ಪ ನೀಟ್ನೆಸ್ಸು, ನೋಡೋಕ್ಕೆ ಚೆನ್ನಾಗೇ ಇರಬೇಕು, ಇಲ್ಲ ಅಂತಲ್ಲ, ನೋಡೋಕ್ಕೆ ಖುಷಿ ಆಗಬೇಕು, ಅದು ಓಪನ್ ಕಿಚನು ಇಲ್ಲ. ಬಟ್ ತೀರಾ ಎಲ್ರಿಗೂ ಮೆಚ್ಚಿಸೋಗೋಸ್ಕರ ನಾವು ಕಷ್ಟಪಟ್ಟು ಆರ್ಗನೈಸ್ ಮಾಡ್ಕೋಬೇಕಾ, ನಾವು ಕ್ವಶನ್ ಮಾಡ್ಕೋಬೇಕು ನಮಗೆ ಹೆಂಗೆ ಕನ್ವೀನಿಯನ್ಸು. ಕೆಲವು ಸತಿ ನೋಡಿ, ನಾನು ಎಕ್ಸಾಂಪಲ್ ಹೇಳ್ತೀನಿ. ಒಂದು ಮಿಕ್ಸಿ, ಈಗ ವರ್ಕಿಂಗ್ ವುಮೆನ್ ಆಗಿರ್ತಾರೆ, ನಿಮಗೆ ಆಗತ್ತೆ ಶಕ್ತಿ ಇದೆ, ನಿಮಗೆ ಟೈಮ್ ಅಷ್ಟಿದೆ ಅಂದರೆ ಒಳಗಡೆ ಇಟ್ಕೋಬೋದು ಕ್ಯಾಬಿನ್ ಒಳಗಡೆ. ಇಲ್ಲ ಅಂದರೆ ಶೆಲ್ಫ್ ಮೇಲೇ ಒಂದು ನೀಟಾಗಿ ಅದನ್ನು ಇಟ್ಕೊಂಡ್ರೆ ಆಗುತ್ತೆ. ಸೊ ಆ ರೀತಿ ನಿಮ್ಗೆ ಹೆಂಗೆ ಬೇಕೋ ಆ ರೀತಿ ಕನ್ವೀನಿಯೆಂಟ್ ಮಾಡಿಕೊಂಡು ಕೆಲಸ ಮಾಡ್ಕೊಳ್ಳೋದು, ಆರ್ಗನೈಸ್ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟು. ಸೆಕೆಂಡು, ಯಾವಾಗಲೇ ಏನೇ ಅಡುಗೆ ಮಾಡಬೇಕಾದ್ರೂ ಒಂದು ಬಾಟ್ಲಲ್ಲಿ ನೀರು ಇಟ್ಕೊಂಡಿರಬೇಕು.
ಒಂದು ಅಡುಗೆ ಮಾಡೋಕ್ಕೆ ಯೂಸ್ ಮಾಡಿ, ಇನ್ನೊಂದು ಬಾಟ್ಲು ಕುಡಿಯೋಕ್ಕೆ ಯೂಸ್ ಮಾಡಿ. ನಮ್ಗೆ ಅಡುಗೆ ಮಾಡ್ಬೇಕಾದ್ರೆ ನಾವು ಎಷ್ಟು ನೀರು ಕುಡಿತಾ ಇರ್ತೀವಿ, ನಮಗೆ ಸುಸ್ತನ್ನೋದೇ ಆಗಲ್ಲ. ನಾನು ಪರ್ಸ್ನಲಿ ಇದು ಎಕ್ಸ್ಪೀರಿಯೆನ್ಸ್ ಮಾಡ್ಕೊಂಡಿದ್ದೀನಿ. ಕೆಲವು ಸತಿ ನಾನು ಅರ್ಜೆಂಟಲ್ಲಿ ನೀರೇ ಕುಡಿಯೋಕ್ಕೆ ಹೋಗಲ್ಲ. ಆಗೇನಾಗುತ್ತೆ ಅಂದರೆ ದಾಹ ದಾಹ ಆಗ್ತಾ ಇರುತ್ತೆ, ಸುಸ್ತಾಗುತ್ತೆ, ಇರಿಟೇಷನ್ ಆಗುತ್ತೆ, ಇಷ್ಟೊತ್ತು ಚಪಾತಿ ಲಟ್ಟಿಸ್ಬೇಕಾ ಸುಡಬೇಕಾ ನಾನು ಅಂತ ಅನಿಸ್ತಾ ಇರುತ್ತೆ. ಯಾವಾಗ ನಾನು ಸ್ವಲ್ಪ ನೀರು ಕುಡಿದು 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 ಒಂದು ಕಾಲು ಗಂಟೆಗೆ ಅರ್ಧ ಗಂಟೆಗೆ ಒಂದೊಂದು ಸ್ವಲ್ಪ ಕುಡಿತಾನೆ ಇರ್ತೀನಿ. ಆಗ ಸ್ವಲ್ಪ ರಿಲ್ಯಾಕ್ಸ್ ಥರ ಆಗ್ತಾ ಇರುತ್ತೆ, ತುಂಬ ಇದಾಗಲ್ಲ, ಅಂದರೆ ಸುಸ್ತಾಗಲ್ಲ. ನೆಕ್ಸ್ಟ್ ಏನು ಗೊತ್ತಾ, ಫಸ್ಟು ನಮಗೆ ಇಂಪಾರ್ಟೆಂಟು ದವಸ ಧಾನ್ಯ ಅಂದರೆ ರೈಸು, ಬೇಳೆ, ಕಾಳುಗಳು ಎಲ್ಲ ಕರೆಕ್ಟಾಗಿದೆಯಾ ಅಂತ ನೋಡ್ಕೋಬೇಕು. ಅಲ್ಲೇನಾದ್ರು ಖಾಲಿಯಾಗಿದೆ ಅಂದರೆ ಒಂದು ಸ್ವಲ್ಪ ಬೇಜಾರಾಗುತ್ತೆ ಅಲ್ವಾ. ಯಾವಾಗಲೂ ಅಷ್ಟೇ ಗ್ರಾಸರೀಸು ತುಂಬಿರಬೇಕು. ತುಂಬಿ ಅಂದರೆ ಅಟ್ಲೀಸ್ಟ್ ಸಫಿಷಿಯೆಂಟ್ ಎಷ್ಟಿರಬೇಕೋ ಅಷ್ಟು ಇರಬೇಕು. ಫುಲ್ ಖಾಲಿ ಆಗೋವರೆಗೂ ನಾವು ನೋಡ್ಕೊಳ್ದೇ ಇರೋದು ಅದೆಲ್ಲ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬಾರ್ದು. ನಾವು ಹೌಸ್ ವೈಫ್ ಆಗಿ ಅಥವಾ ವೈಫ್ ಆಗಿ ಸ್ವಲ್ಪ ಜವಾಬ್ದಾರಿಗಳನ್ನ ತೊಗೊಂಡು ರೆಸ್ಪಾನ್ಸಿಬಲ್ ತೊಗೊಂಡು ಒಂದು ಕಡೆ ಬರ್ಕೊಳ್ಳೋದು ಅದೆಲ್ಲ ಮಾಡಬೇಕು. ಅಯ್ಯೋ ತಂದ್ಕೊಂಡ್ರೆ ಆಯಿತು ಬಿಡು ಅಂತ ನೆಗ್ಲೆಕ್ಟ್ ಮಾಡ್ತಾಯಿದ್ರೆ ಲಾಸ್ಟ್ ಮೂಮೆಂಟಲ್ಲಿ ಒಂದು ಉಪ್ಪೇ ಖಾಲಿ ಆಯಿತು, ಒಂದು ಎಣ್ಣೆನೇ ಖಾಲಿ ಆಯಿತು, ಈ ಥರದ್ದೆಲ್ಲ ಸ್ವಲ್ಪ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಸೊ ಆದ್ದರಿಂದ ಆದಷ್ಟು ಖಾಲಿ ಆಗೋಕ್ಕೆ ಮೊದಲೇ ತಂದು ರೀಲೋಡ್ ಮಾಡ್ಕೊಳ್ಳೋದು ಇಂಪಾರ್ಟೆಂಟು. ನೆಕ್ಸ್ಟು ನಾವು ವರ್ಕ್ ಸ್ಟೇಷನ್ ಮಾಡ್ಕೊಳ್ಳೋಂಥ ಸ್ಲ್ಯಾಬು, ಅದು ಸ್ಲ್ಯಾಬ್ ಇರುತ್ತಲ್ಲ, ಕಟ್ಟೆ ಇರುತ್ತಲ್ಲ, ಅದನ್ನು ಸ್ವಲ್ಪ ಖಾಲಿಯಾಗಿ ಇಟ್ಕೊಂಡು ನೀಟಾಗಿ ಇಟ್ಕೋಬೇಕು. ಅಲ್ಲಿ ತುಂಬ ಮೆಸ್ಸಿ ಮಾಡ್ಕೊಂಬಿಟ್ರೆ ಕೆಲಸ ಮಾಡಬೇಕು ಅಂತ ಆಗಲ್ಲ, ಕಷ್ಟ ಆಗ್ತಿರುತ್ತೆ, ಇರಿಟೇಷನ್ ಆಗ್ತಿರುತ್ತೆ. ಈ ಮಿಸ್ಟೇಕ್ನ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಆದಷ್ಟು ಆ ಸ್ಲ್ಯಾಬು, ಈಗ ನಾವು ಮಿಕ್ಸಿ ಇಟ್ಕೊಂಡ್ರು, ಇದು ಬೇರೆ ಕೆಟ್ಟಲ್ಲಿ ಇಟ್ಕೊಂಡ್ರು ಕೂಡ ವರ್ಕ್ ಸ್ಟೇಷನ್ ನಾವು ಎಲ್ಲಿ ಚಾಪಿಂಗ್ ಮಾಡ್ಕೋತೀವಿ, ಎಲ್ಲಿ ಚಪಾತಿ ಲಟ್ಟಿಸ್ತೀವಿ, ಇಷ್ಟೇ ಮಾಡೋದು ಮ್ಯಾಕ್ಸಿಮಮ್ಮು. ಚಾಪಿಂಗು, ಚಪಾತಿ ಲಟ್ಸೋದು ಇಷ್ಟೇ, ಸ್ವಲ್ಪ ಇಡ್ಲಿದು ಅದೆಲ್ಲ ಇಷ್ಟೇ, ಅಷ್ಟು ಇದೆಲ್ಲ ಇರುತ್ತೆ. ಏನಾದ್ರು ರೊಟ್ಟಿ ಗಿಟ್ಟಿ ಮಾಡಬೇಕು ಅಂದರೆ ಸ್ವಲ್ಪ ಜಾಗ ಬೇಕಾಗುತ್ತೆ. ಅದೆಷ್ಟು ಬೇಕೋ ಅಷ್ಟನ್ನು ಮಾತ್ರ ನಾವು ಯಾವಾಗಲೂ ಖಾಲಿ ಇಟ್ಕೊಂಡೇ ಇರಬೇಕು. ಅದು ವರ್ಕ್ ಮಾಡ್ಬೇಕಾದ್ರೆ ಸ್ವಲ್ಪ ಉತ್ಸಾಹ ಬರುತ್ತೆ, ಇಲ್ಲಪ್ಪ ನೀಟಾಗಿದೆ, ನಾವು ಮಾಡ್ಕೊಬಿಡ್ಬೋದು, ಕಂಫರ್ಟಬಲಾಗಿ ಮಾಡ್ಕೋಬೋದು ಅಂತ ಅನಿಸ್ತಾ ಇರುತ್ತೆ. ನೆಕ್ಸ್ಟ್ ಬಂದು ಸಿಂಕಲ್ಲಿ ಏನೇ ಆದರೂ ಕೂಡ ಸ್ವಲ್ಪ ಮೋಟಿವೇಟ್ ಮಾಡಿಕೊಂಡು, ತೀರಾ ಹುಷಾರಿಲ್ಲ ಅಂತ ಪರ್ಫೆಕ್ಟಾಗಿ ಹಾಕಕ್ಕೆ ಹೋಗಬೇಡಿ. ಆದಷ್ಟು 99% ಸಿಂಕಲ್ಲಿ ಪಾತ್ರೆನ ತೊಳೆದು ಇಟ್ಕೊಳ್ಳೋವಂಥ ಅಭ್ಯಾಸ ಮಾಡ್ಕೊಳ್ಬೇಕು. ಸ್ವಲ್ಪ ಸ್ವಲ್ಪ ಇದ್ದಾಗಲೇ ತೊಳ್ಕೊಂಬಿಟ್ರೆ ನಮಗೆ ಬರ್ಡನ್ ಆಗಲ್ಲ. ನಮಗೆ ಅಡುಗೆ ಮಾಡಬೇಕು ಅಂದಾಗ ನಮಗೆ ವೆಸಲ್ಸು ಈಸಿಯಾಗಿ ಸಿಕ್ಬಿಡುತ್ತೆ. Next planning. Planning ಇಲ್ಲ ಅಂದರೆ ಎಲ್ಲ ಎಡವಟ್ಟಾಗೋಗುತ್ತೆ. ದೊಡ್ಡ ಕಿಚನ್ ಮಿಸ್ಟೇಕು ಅಂದರೆ ಪ್ಲ್ಯಾನಿಂಗ್ ಇಲ್ಲದೇ ನಾವು ಕಿಚನಲ್ಲಿ ಎಂಟ್ರಾಗಿದ್ದೀವಿ ಅಂದರೆ ತಲೆಗೂ ಟೆನ್ಷನು, ತಲೆಯಲ್ಲೂ ಏನೂ ಇರಲ್ಲ. ನಾಳೆ ಎದ್ದು ಮಾಡಿದ್ರೆ ಆಯಿತು, ಏನೋ ಒಂದು ಮಾಡಿದ್ರೆ ಆಯಿತು ಅಂದ್ಕೊಂಡು ಎದ್ದರೆ ಮಾತ್ರ ತುಂಬ ಗಡಿಬಿಡಿ ಆಗ್ತಿರುತ್ತೆ. ಸೊ ಪ್ಲ್ಯಾನಿಂಗ್ ಇಲ್ಲದೆ ಯಾವತ್ತೂ ಏನೂ ಮಾಡೋಕ್ಕೆ ಹೋಗಬೇಡಿ. ಹಿಂದಿನ ದಿನ ರಾತ್ರಿ ಒಂದು 5 ನಿಮಿಷ ಕೂತ್ಕೊಂಡು ಯೋಚನೆ ಮಾಡ್ಕೊಂಬಿಟ್ರೆ ನಮಗೆ next day full planning ready ಆಗೋಗುತ್ತೆ. ಹಿಂದಿನ ದಿನ ನೀವು ಕೊಡಬೇಕಾಗಿರೋದು ಜಸ್ಟ್ 5 ಮಿನಿಟ್ಸ್ ಅಷ್ಟೇ. ನೆಕ್ಸ್ಟು ದೊಡ್ಡ ಮಿಸ್ಟೇಕ್ ಏನು ಗೊತ್ತಾ, ಕಡಿಮೆ ಸಾಮಾನು ಇರೋದು ಎಷ್ಟು ಕಷ್ಟನೋ ಜಾಸ್ತಿ ಇರೋದು ಅಷ್ಟೇ ಕಷ್ಟ. ಈ ಕಾಳುಗಳನ್ನೆಲ್ಲ ಜಾಸ್ತಿ ಜಾಸ್ತಿ ತಂದಿಟ್ಕೊಳ್ಳೋದು.
ಆಮೇಲೆ ಬೇಳೆಗಳು ಇದೆಲ್ಲ ಕಾಳೆಲ್ಲ ಸ್ಟೋರೇಜೇ ಕಷ್ಟ. ಸೊ ಜಾಸ್ತಿ ಜಾಸ್ತಿ ತಂದಿಟ್ಕೊಳ್ಳೋ ಬದಲು ಎಷ್ಟು ಬೇಕೋ ಅಷ್ಟು ಸಫಿಷಿಯೆಂಟಾಗಿ ನಮಗೊಂದು ಐಡಿಯಾ ಇರುತ್ತೆ, ಹೆಚ್ಚು ಕಡಿಮೆ ಹಂಗೆ ಮಾಡ್ಕೋಬೋದು. ಒಂದು ಐಡಿಯಾ ಎಷ್ಟು ಬೇಕೋ ಅಷ್ಟು ನಮ್ಮ ಫ್ಯಾಮಿಲಿಗೆ ಈ ರೀತಿ ಪ್ಲ್ಯಾನ್ ಮಾಡಿಕೊಂಡು ಕಿಚನಲ್ಲಿ ಎಂಟ್ರು ಮಾಡ್ಕೊಳ್ಳೋದು, ಎಂಜಾಯ್ ಮಾಡ್ಕೊಂಡು ಮಾಡೋದ್ರಿಂದ ಸ್ವಲ್ಪ ಈ ಕಿಚನ್ ಮಿಸ್ಟೇಕ್ಸ್ನ ಅವಾಯ್ಡ್ ಮಾಡೋದ್ರಿಂದ ನಮಗೆ ಸುಸ್ತಾಗೋದು ಕಡಿಮೆ ಆಗುತ್ತೆ ಮತ್ತು ಫ್ರಸ್ಟ್ರೇಷನು ಕಡಿಮೆ ಆಗುತ್ತೆ. ಡೈಲಿ ಅಡುಗೆ ಮಾಡಲೇಬೇಕು, ಮಾಡೋದನ್ನು ಸ್ವಲ್ಪ ಪ್ಲ್ಯಾನ್ ಮಾಡಿಕೊಂಡು ಸ್ಮಾರ್ಟಾಗಿ ಮಾಡಿದ್ರೆ ನಮಗೂ ಬರ್ಡನ್ ಅನ್ನೋದು ಕಡಿಮೆ. ಇಲ್ಲ ಅಂದರೆ ನಾವೇ ಬರ್ಡನ್ ಜಾಸ್ತಿ ಮಾಡ್ಕೊಳ್ತೀವಿ. ಯೋಚನೆ ಮಾಡಿ.
ಹಲೋ ಫ್ರೆಂಡ್ಸ್, ಈಗ ನಾನು ಮೆಣಸಿನ ಸಾರು ಮಾಡೋದು ತೋರಿಸ್ತಾ ಇದ್ದೀನಿ. ಫಸ್ಟು ಇಲ್ಲಿ ನಾನು ಹುಣಸೆ ಹಣ್ಣನ್ನು ಸ್ವಲ್ಪ ಬಿಸಿ ಮಾಡ್ಕೊತಾ ಇದ್ದೀನಿ, ಯಾಕಂದರೆ ನನಗಿರೋದು 5 ಮಿನಿಟ್ಸ್ ಅಷ್ಟೇ. 5 ಮಿನಿಟ್ಸಲ್ಲಿ ನಾನು ರಸಂ ಮಾಡಬೇಕು. ಅದಕ್ಕೆ ಈ ರೀತಿ ಬಿಸಿನೀರಲ್ಲಿ ಬಿಸಿ ಮಾಡಿಕೊಂಡ್ರೆ ಸ್ವಲ್ಪ, ಅಂದರೆ ಸ್ವಲ್ಪ ಸ್ಟವ್ ಮೇಲೆ ಇಟ್ಟು ಬಿಸಿ ಮಾಡಿಕೊಂಡ್ರೆ ರಸನ ಚೆನ್ನಾಗಿ ಹಿಂಡ್ಕೋಬೋದು ಅಂತ ಅಷ್ಟೇ. ನಾನು ಹೇಳಿದ್ನಲ್ಲ, ದೊಡ್ಡವಳಿಗೆ ತುಂಬ ಕೋಲ್ಡು ಕಾಫು ತುಂಬ ಜಾಸ್ತಿ ಆಗೋಗಿದೆ. ಅದಕ್ಕೇ ಮೆಣಸು, ಜೀರಿಗೆ, ಅರಿಶಿನ ಇದನ್ನೆಲ್ಲ ಹಾಕಿ ಒಂದು ಒಳ್ಳೆ ರಸಂ ತೋರಿಸ್ತೀನಿ. ಈಗ ಕೋಲ್ಡ್ ಬೇರೆ ಅಲ್ವಾ, ಈ ಥರ ರಸಂ ಮಾಡಿಕೊಂಡು ನೀವು ಕುಡಿಯೋದು ಅಥವಾ ರೈಸ್ಗಂತೂ ತುಂಬಾ ಚೆನ್ನಾಗಿರುತ್ತೆ. 5 ಮಿನಿಟ್ಸ್ಗಲ್ಲಿ ಪಟ ಪಟ ಅಂತ ಮಾಡ್ಕೋಬೋದು. ನೋಡಿ, ಈಗ ಜಸ್ಟ್ ಬಿಸಿ ಆಗಬೇಕಷ್ಟೆ, ಸ್ಟವ್ ಆಫ್ ಮಾಡಿದ್ದೀನಿ. ನೋಡಿ, ಈಗ ಬಿಸಿ ಆಗಿದೆ. ಆಮೇಲೆ ಸ್ವಲ್ಪ ತಣ್ಣಗಾದ್ಮೇಲೆ ಕಿವುಚ್ಕೊಳ್ಳೋದಷ್ಟೇ. ಬೇಕಾದ್ರೆ ತಣ್ಣೀರು ಹಾಕೊಂಡು ಕಿವುಚ್ಕೋಬೋದಷ್ಟೇ. ನೋಡಿ, ಇದೇನು ಅಂದರೆ ನಾನು ಯಾವಾಗಲೂ ಅಷ್ಟೇ ಡೈಲಿ ಬಿಸಿಗಿರೋ ನೀರಿಗೆ ಸ್ವಲ್ಪ ಅರಿಶಿನ ಹಾಕೊಂಡು ಕುಡಿತಾ ಇರ್ತೀನಿ. ನೋಡಿ ಇಲ್ಲಿ ಇದು ನನ್ನ ದೊಡ್ಡ ಮಗಳಿಗಿದು, ಇದು ನಂದು. ನೋಡಿ, ಆ ಗ್ಲಾಸೇ ಎಲ್ಲೋ ಆಗೋಗಿದೆ, ಯಾಕೆಂದರೆ ನಾನು ಡೈಲಿ ಕುಡಿತಾ ಇರ್ತೀನಿ. ಇದು ತುಂಬಾ ಒಳ್ಳೆಯದು. ಯಾವುದಕ್ಕೆ ಒಳ್ಳೇದಲ್ಲ ಹೇಳಿ? ವೇಟ್ ಲಾಸ್ಗೆ ಒಳ್ಳೆಯದು, ಇಮ್ಯುನಿಟಿಗೆ ಒಳ್ಳೆಯದು, ಸ್ಕಿನ್ನಿಗೆ ಒಳ್ಳೆಯದು, ತುಂಬಾ ಒಳ್ಳೇದಿದು. ಸೊ ಸುಮ್ಮನೆ ಅಡುಗೆ ಮಾಡ್ತಾ ಇರ್ತೀರಲ್ವ, ಸ್ವಲ್ಪ ಬೆಚ್ಚಗಿರೋ ನೀರು ತೊಗೊಳ್ಳಿ ಒಂದು ಗ್ಲಾಸಲ್ಲಿ, ದೊಡ್ಡ ಗ್ಲಾಸ್ ಇದು. ನೋಡಿ ಎಷ್ಟು ದೊಡ್ಡ ಗ್ಲಾಸ್ ಇದೆ. ಇಷ್ಟು ದೊಡ್ಡ ಗ್ಲಾಸಲ್ಲಿ ಸ್ವಲ್ಪ ಒಂದೇ ಒಂದು ಇಷ್ಟೇ ಇಷ್ಟು, ಜಾಸ್ತಿ ಹಾಕ್ಕೊಳಕ್ಕೆ ಹೋಗಬಾರ್ದು, ಏನಕ್ಕಂದರೆ ಹೀಟ್ ಆಗೋಗುತ್ತೆ. ಆಮೇಲೆ ಪೀರಿಯಡ್ಸ್ ಟೈಮಲ್ಲೂ ಅಷ್ಟೇ, ಹೊಟ್ಟೆ ತುಂಬ ನೋಯ್ತಿದೆ ಅಂದರೆ, ಕ್ರಾಂಪ್ಸ್ ಆಗ್ತಾಯಿದೆ, ಸ್ಟಮಕ್ ಕ್ರಾಂಪ್ಸ್ ಆಗ್ತಾಯಿದೆ ಅಂದರೆ ಈ ರೀತಿ ಅರ್ಶಿಣದ ನೀರು ಕುಡಿಯೋದ್ರಿಂದ ತುಂಬಾ ಬೆನಿಫಿಟ್ ಇರುತ್ತೆ. ನಾನು ಈ ರೀತಿ ಈ ನಡುವೆ ಒಂದು ವಾರದಿಂದ ನೋಡ್ತಾ ಇದ್ದೀನಿ, ತುಂಬ ಅಂದರೆ ಒಳ್ಳೆಯದು. ಸೊ ಅಷ್ಟು ಮಾತ್ರ ಹೇಳ್ಬಂದೆ. ನಿಮ್ಗೆ ತುಂಬ ಹೀಟ್ ಆಗುತ್ತೆ ಅಂದರೆ ದಿನ ಬಿಟ್ಟು ದಿನ ಕುಡೀರಿ, ತುಂಬ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಫ್ರೆಶ್ ಆಗೇ ನಾನು ಮೆಣಸು ತೊಗೊಂಡಿದ್ದೀನಿ. ನೋಡಿ ಎಷ್ಟೊಂದು ತೊಗೊಂಡಿದ್ದೀನಿ, ಯಾಕೆಂದರೆ ಮೆಣಸಿನ ಸಾರು ಹಾಕಿರೋದ್ರಿಂದ ಇದನ್ನು ಚೆನ್ನಾಗಿ ಕುಟ್ಕೋಬೇಕು. ಇದನ್ನು ಕುಟ್ಕೋತೀನಿ, ಚೆನ್ನಾಗಿ ಕುಟ್ಕೋತೀನಿ. ಆಮೇಲೆ ಇದ್ರ ಥರನೇ ಜೀರಿಗೆನೂ ಹಾಕಿ ಕುಟ್ಕೋತೀನಿ. ಈ ರೀತಿ ಚೆನ್ನಾಗಿ ಕುಟ್ಕೊಂಡ್ರೆ, ಇಲ್ಲ ನೀವು ಮಿಕ್ಸಿಗೂ ಹಾಕ್ಕೋಬೋದು, ಸ್ವಲ್ಪ ಕ್ವಾಂಟಿಟಿ ಅಲ್ವಾ ಅಂತ ನಾನು ಈ ರೀತಿ ಮಾಡ್ತಾಯಿದ್ದೀನಿ. ಹುರ್ಕೊಂಡು ಕೂಡ ಮಾಡ್ಕೋಬೋದು. ನಾನು ಏನು ಮಾಡ್ತೀನಿ ಅಂದರೆ ಈ ರೀತಿ ಹಸಿಯಾಗಿ ಕುಟ್ಕೊಂಡು ಒಗ್ಗರಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ತೀನಿ, ಆಗ ಒಳ್ಳೆ ಟೇಸ್ಟ್ ಬರುತ್ತೆ. ಸೊ ಆಮೇಲೆ ಬೆಳ್ಳುಳ್ಳಿನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಇದನ್ನು ಜಜ್ಕೊಂಡು ಇಟ್ಕೋಬೇಕು. ಫ್ರೆಂಡ್ಸ್, ಜಸ್ಟ್ 30 ಸೆಕೆಂಡ್ಸ್ ಬಿಟ್ಟಿದ್ದೆ ಅಷ್ಟೇ. ಆಮೇಲೆ ತಣ್ಣೀರನ್ನ ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ಕಿವುಚ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ರಸ ಬಿಡುತ್ತೆ ಅಂತ.
ನೀವು ಯಾವಾಗಲೇ ಅರ್ಜೆಂಟಲ್ಲಿ ಹುಣಸೆ ರಸನ ಯೂಸ್ ಮಾಡ್ಕೋಬೇಕು ಅಂದರೆ ಜಸ್ಟ್ ಬಿಸಿನೀರು ಹಾಕಿ, ಇಲ್ಲ ಅಂದರೆ ಹುಣಸೆಹಣ್ಣು ಹಾಕಿ ನೀರು ಹಾಕಿ ಆ ಪಾತ್ರೆನೇ ಸ್ಟವ್ ಮೇಲೆ ಇಟ್ಬಿಡಿ. ಎಷ್ಟು ಒಂದು 30 ಸೆಕೆಂಡ್ಸ್ 1 ಮಿನಿಟ್ ಸಾಕು. ನೋಡಿ ಎಷ್ಟು ಚೆನ್ನಾಗಿ ಬಿಟ್ಕೊಂಡಿದೆ ರಸ. ಬೆಚ್ಚಗಿರುತ್ತೆ, ಹಿಸ್ಕೋಕ್ಕೂ ತುಂಬ ಚೆನ್ನಾಗಿರುತ್ತೆ, ತಣ್ಣಗೇನಿರಲ್ಲ. ಓಕೆನಾ? ಇದಿಷ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಜೊತೆಗೆ ಒಂದು ಸೆಕೆಂಡು, ಹಾಂ, ಇದಿಷ್ಟೂ ರೆಡಿ ಮಾಡಿಟ್ಕೊಂಡಿದ್ದೀನಿ. ಸ್ವಲ್ಪ ಜಾಸ್ತಿನೇ ಕೊತ್ತಂಬರಿ ಹಾಕಬೇಕು ರಸಮ್ಗೆ, ಕೊತ್ತಂಬರಿ ಹಾಕಿದಷ್ಟು ಚೆನ್ನಾಗಿರುತ್ತೆ. ಕರ್ಬೇವಿನ ಸೊಪ್ಪು ಜಾಸ್ತಿನೇ, ಆಮೇಲೆ ಟೊಮ್ಯಾಟೊನು ಸ್ವಲ್ಪ ಜಾಸ್ತಿನೇ, ಜಾಸ್ತಿ ಅಂದರೆ ಒಂದೆರಡು ಜಾಮ್ ಟೊಮೆಟೊ ತೊಗೊಂಡಿದ್ದೀನಿ, ಫಾರಮನ್ನು ತೊಗೋಬೋದು. ಆಮೇಲೆ ಇದಿಷ್ಟನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾನು ಏನು ಮಾಡಿದೆ ಗೊತ್ತಾ, ತೋರಿಸ್ತೀನಿ. ನಾನು ಹೇಳಿದ್ನಲ್ಲ ಕುಟ್ಕೋತೀನಿ ಅಂತ, ತುಂಬ ಟೈಮ್ ಆಗ್ತಿತ್ತು, ಎಕ್ಸಾಮ್ಸ್ ಅಲ್ವಾ, ಓದಿಸ್ಬೇಕು, ಟೈಮ್ ಆಗ್ತಿಲ್ಲ ನನಗೆ. ಅದಕ್ಕೆ ನಾನೇನು ಮಾಡಿದೆ, ಮೆಣಸು ಹಾಕಿ ಜೀರಿಗೆ ಹಾಕಿ ಸ್ವಲ್ಪ ಬೆಳ್ಳುಳ್ಳಿ ಹಾಕಿ ಪೌಡ್ರು ಮಾಡಿಕೊಂಡೆ. ಅದು ಸ್ವಲ್ಪ ತರ್ತರಿ ಇತ್ತು, ಅದಕ್ಕೆ ಸ್ವಲ್ಪ ಇನ್ನೊಂದು ಸ್ವಲ್ಪ ನೀರು ಹಾಕಿ ಈ ರೀತಿ ಮಾಡಿಟ್ಕೊಂಡಿದ್ದೀನಿ. ಈಗಲೇ ರಸಂ ಫ್ಲೇವರ್ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಗೊತ್ತಾ? ಸೊ ಇದನ್ನು ಮಾಡ್ಕೊಳ್ಳಿ. ಹಸಿ ಮೆಣಸು, ಹಸಿ ಮೆಣಸಿನ್ಕಾಯಿ ಅಲ್ಲ, ಹಸಿ ಮೆಣಸು ಅಂದರೆ ಬ್ಲ್ಯಾಕ್ ಪೆಪ್ಪರು, ಜೀರಿಗೆ ಮತ್ತು ಬೆಳ್ಳುಳ್ಳಿ, ನೀರು, ಇದಿಷ್ಟನ್ನು ಹಾಕ್ಕೊಂಡು ನೋಡಿ ಎಷ್ಟು ಚೆನ್ನಾಗಾಗಿದೆ. ಈಗ ರಸಂ ಮಾಡೋಣ. ಈಗೆಲ್ಲ ರೆಡಿಯಾಗಿದೆ ನೋಡಿ, ಇದಿಷ್ಟು ರೆಡಿಯಾಗಿದೆ. ಈಗ ರಸಂ ಮಾಡಿಕೊಂಡು ಬಿಸಿ ಅನ್ನಕ್ಕೆ ಹಾಕ್ಕೊಂಡು ಬ್ಯಾಟಿಂಗ್ ಮಾಡೋದಷ್ಟೇ. ಜೊತೆಗೆ ಆಮ್ಲೆಟ್ ಇದ್ದರೆ ಅಂತೂ ಆಹಾ ಸೂಪರ್. ಟ್ರೈ ಮಾಡಿ ಇದನ್ನು. ಈಗ ತೋರಿಸ್ತೀನಿ ಪ್ರೊಸೀಜರ್. ಬಾಣಲಿ ತೊಗೊಂಡಿದ್ದೀನಿ ಆಯಿತಾ, ಒಂದು ಕಡಾಯಿ ತೊಗೊಂಡು ಸ್ವಲ್ಪ ಎಣ್ಣೆ ಹಾಕೋಣ ನೋಡಿ, ಇಷ್ಟೇ, ಜಾಸ್ತಿ ಬೇಡ. ಮೊದಲೇ ಇದು ಮಾಡ್ತಿರೋದೇ ಕೆಮ್ಮಿಗೆ ಎಲ್ಲ ಕಡಿಮೆ ಆಗಲಿ ಅಂತ, ಎಣ್ಣೆನೇ ಜಾಸ್ತಿ ಹಾಕಿದ್ರೆ ಸರಿ ಹೋಗಲ್ಲ. ಆಮೇಲೆ ನೋಡಿ ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ, ಕರ್ಬೇವಿನ ಸೊಪ್ಪು, ಆಮೇಲೆ ಇದಕ್ಕೆ ಹಿಂಗು ಆಮೇಲೆ ಇನ್ನು ಸ್ವಲ್ಪ ಹಾಕ್ತೀನಿ. ಆಮೇಲೆ ಈಗ ನೋಡಿ ಈಗ ರುಬ್ಕೊಂಡಿದ್ನಲ್ಲ ಅದಿಷ್ಟನ್ನು ಹಾಕ್ತಾಯಿದ್ದೀನಿ. ಇದಿಷ್ಟನ್ನು ಹಾಕಿ ನೋಡಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಯಾಕೆಂದರೆ ಎಲ್ಲ ಹಸಿದು ಹಾಕಿರ್ತೀವಿ.
ಅರ್ಜೆಂಟಲ್ಲಿ ಹುಣಸೆ ಹುಳಿನೆಲ್ಲ ಹಾಕಕ್ಕೆ ಹೋಗಬಾರ್ದು. ಇದು ಚೆನ್ನಾಗಿ ಫ್ರೈ ಆಗಬೇಕು ಎಣ್ಣೆಯಲ್ಲಿ. ನೋಡಿ, ಈಗಲೇ ಎಂಥ ಪರಿಮಳ ಬರ್ತಾ ಇದೆ ಗೊತ್ತಾ? ಹಿಂಗು, ಮೆಣಸು, ಜೀರಿಗೆ, ಬೆಳ್ಳುಳ್ಳಿ, ನೀವು ಇಮ್ಯಾಜಿನ್ ಮಾಡ್ಕೋಬೋದು ಎಷ್ಟು ಒಳ್ಳೆ ಫ್ಲೇವರ್ ಬರ್ತಾ ಇದೆ ಅಂದರೆ. ನೋಡಿ, ಇದನ್ನು ನಿಧಾನಕ್ಕೆ ಈ ರೀತಿ ಕಲಿಸ್ಕೊಂಡು ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೋಬೇಕು. ಅರ್ಜೆಂಟ್ ಮಾಡೋಕ್ಕೆ ಹೋಗಬೇಡಿ. ಒಂದು 2 ನಿಮಿಷ, 1.5 ನಿಮಿಷ, 2 ನಿಮಿಷ ಅಷ್ಟೇ. ಇದಕ್ಕೆ ಹಸಿಮೆಣ್ಸಿನ್ಕಾಯಿನೂ ಕಟ್ ಮಾಡಿ ಹಾಕಬೇಕು. ಕಟ್ ಮಾಡ್ಕೋತೀನಿ ನಾನು. ಈಗ ನೋಡಿ ಫ್ರೆಂಡ್ಸ್, ಇದು ಚೆನ್ನಾಗಿ ನೋಡಿ ಕನ್ಸಿಸ್ಟೆನ್ಸಿ ಹೆಂಗಾಗಿದೆ ಆಯಿತಾ. ಇದಿಷ್ಟು ಹಾಕಿದ ತಕ್ಷಣ ಈಗ ಹಸಿಮೆಣ್ಸಿನ್ಕಾಯಿ ಹಾಕೋತಾ ಇದ್ದೀನಿ. ಕರೆಂಟ್ ಹೋಯ್ತು. ಸರಿ, ಈಗ ಟೊಮ್ಯಾಟೊನು ಹಾಕ್ತಾ ಇದ್ದೀನಿ, ಜೊತೆಗೆ ಕೊತ್ತಂಬರಿನೂ ಹಾಕ್ತಾ ಇದ್ದೀನಿ. ನೋಡಿ, ಇದನ್ನೆಲ್ಲ ಈ ರೀತಿ ಹಾಕಿ ಎಣ್ಣೆಲಿ ಚೆನ್ನಾಗಿ ಬಾಡಿಸ್ಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ಈ ಸ್ಟೇಜಲ್ಲಿ ಸ್ವಲ್ಪ ಉಪ್ಪನ್ನು ಹಾಕ್ತೀನಿ. ನೋಡಿ, ಉಪ್ಪನ್ನು ಹಾಕ್ತಾ ಇದ್ದೀನಿ. ಆಹಾ, ಎಷ್ಟು ಒಳ್ಳೆ ಫ್ಲೇವರ್ ಬರ್ತಿದೆ ಗೊತ್ತಾ, ಸಕ್ಕತ್ತಾಗಿದೆ. ಇದಕ್ಕೆ ಅರಿಶಿನ ಹಾಕಬೇಕು. ಅರಿಶಿನ ಕಾಣಿಸ್ತಾ ಇಲ್ಲ. ಹಾಂ, ಈ ಕತ್ಲಲ್ಲಿ ಈಗಲೇ ಕರೆಂಟ್ ಹೋಗ್ಬೇಕಾ ನೋಡಿ. ಅರಿಶಿನ ಸ್ವಲ್ಪ ಜಾಸ್ತಿನೇ ಹಾಕ್ತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಟೊಮ್ಯಾಟೊನ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಳ್ಳಿ ಈ ರೀತಿ. ನೋಡಿ, ಈ ರೀತಿ ಫ್ರೆಂಡ್ಸ್, ಇದು ಮಾಡಲೇಬೇಕು ನೀವು ಈ ಸೀಸನಲ್ಲಿ. ಕೋಲ್ಡ್ ಆಗದೇ ಇದ್ರೂ ಮಾಡಿ, ತುಂಬ ಒಳ್ಳೆ ಫ್ಲೇವರ್ ಬರ್ತಿದೆ ಗೊತ್ತಾ, ತುಂಬ ಚೆನ್ನಾಗಿದೆ. ಹಾಂ, ಕರೆಂಟ್ ಬಂತು. ಈಗ ನಾನು ಬೈಕೊಂಡಿದ್ದು ಕೇಳಿಸ್ತು ಅನಿಸುತ್ತೆ, ಅದಕ್ಕೆ ಆಯಿತಾ. ಇದನ್ನು ನೀಟಾಗಿ ಇದು ಮಾಡ್ಕೊಂಡಿದ್ರಲ್ಲ, ರಸ ತಗೊಂಡಿದ್ವಲ್ಲ, ಇದನ್ನು ಈ ರೀತಿ ಸೋದಿಸ್ಕೊಂಡು ಹಾಕ್ಕೋಬೇಕು. ನೋಡಿ, ಹಾಂ, ಮತ್ತೆ ಹೋಯ್ತು. ಜಾಸ್ತಿ ಬೈಕೊಂಡೇನೋ, ಮತ್ತೆ ಹೋಯ್ತು. ಏನೋ ರಿಪೇರಿ ಆಗ್ತಾಯಿದೆ ನೋಡಿ. ಈ ಥರ ಆಯಿತಾ. ನೆಕ್ಸ್ಟ್ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಮತ್ತೆ ಅದನ್ನೇ ರಸಂ ಇನ್ನೊಂದು ಸ್ವಲ್ಪ ಕಿವುಚ್ಕೋತೀನಿ ಅದು. ನೋಡಿ, ಬರೋದು ಹೋಗೋದು ಹಿಂಗಾಗ್ತಾಯಿದೆ ನೋಡಿ. ರಸಂ ಅಂದರೆ ನೀರು ಜಾಸ್ತಿ ಇರಬೇಕು.
ಸಾಕು, ಇದಿಷ್ಟು. ಅದರದ್ದು ಸತ್ವ ಎಲ್ಲ ಹಿಂಡಿ ತೆಗಿಬೇಕು ಹೀಗೆ ಅಷ್ಟೆ. ನೋಡಿ, ಇಷ್ಟೇ ಆಯಿತಾ. ಆಮೇಲೆ ಇದಕ್ಕೆ ಈ ರೀತಿ ಕಲಸೋಬೇಕಾದ್ರೆ ನಾನು ಅಂದ್ಕೊಳ್ಳೋದು, ಉಪ್ಪು ಹಾಕಿದ್ದೀನ ಇದಕ್ಕೆ, ಖಾರ ಹಾಕಿದ್ದೀನ, ಹುಳಿ ಹಾಕಿದ್ದೀನ ಅಂತ. ಸೊ ಇದಕ್ಕೆ ಬೆಲ್ಲ ಒಂದು ಹಾಕಬೇಕು. ಇದಕ್ಕೆ ನೀರು ಏನೂ ಸಾಲಲ್ಲ, ಅದಕ್ಕೆ ನೀರು ಸ್ವಲ್ಪ ಹುಯ್ಬೇಕು. ಈ ಥರ ಹಾಕಿದ್ರೆ ನೀರು ರಸಂ ಅಂದರೆ ಇದು. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಬೆಲ್ಲ ಹಾಕ್ತೀನಿ. ಬೆಲ್ಲದ ಪುಡಿ ಹಾಕ್ತೀನಿ, ಬೆಲ್ಲಕ್ಕಿಂತ ಬೆಲ್ಲದ ಪುಡಿ ಇದೆ ನೋಡಿ, ಇದಿಷ್ಟು ಬೆಲ್ಲದ ಪುಡಿನೂ ಹಾಕಿದ್ದೀನಿ. ನೋಡ್ಕೋಬೇಕು, ರಸಮ್ಮಗೆ ಖಾರ ಜಾಸ್ತಿ ಇರುತ್ತೆ, ಹುಳಿ ಜಾಸ್ತಿ ಇರುತ್ತೆ, ಸ್ವಲ್ಪ ಬೆಲ್ಲ ಜಾಸ್ತಿನೇ ಹಾಕಬೇಕು. ಒಂದಿಷ್ಟು ಉಂಡೆ ಬೆಲ್ಲ ಹಾಕಿ, ಇಷ್ಟು ಉಂಡೆ ಬೆಲ್ಲ ಹಾಕಿದ್ರೆ ಚೆನ್ನಾಗಿರುತ್ತೆ. ಈಗ ನೆನೆಸ್ಕೊಳ್ಳೋದು ಏನೇನೆಲ್ಲ ಹಾಕಿದ್ದೀನ ಅಂತ ಅಷ್ಟೆ. ಇನ್ನೊಂದು ಸ್ವಲ್ಪ ಇದು ಮಿಕ್ಸಿ ಜಾರು ತೊಳೆದಿರೋ ನೀರು ಹಾಕ್ಬಿಟ್ರೆ ಅಲ್ಲಿಗೆ ರಸಂ ಸಮಾಪ್ತಿ. ನೋಡಿ, ನಾನಿಲ್ಲಿ ರೆಕಾರ್ಡ್ ಮಾಡ್ತಿದ್ದೀನಲ್ಲ, 5 ಮಿನಿಟ್ಸ್ ಅಷ್ಟೇ. ನೋಡಿ, ಇಷ್ಟೇ. ಇದನ್ನು ಹಾಕಿದ್ರೆ ಮುಗೀತು. ಸ್ವಲ್ಪ ಬೇಯೋ ಬೇಕಾದ್ರೆ ಉಪ್ಪು ಎಲ್ಲ ನೋಡ್ಕೋಬೋದು. ಈಗಲೇ ನೋಡ್ತೀನಿ ಸ್ವಲ್ಪ ರುಚಿ. ಆಹಾ, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಸ್ವಲ್ಪ ಉಪ್ಪು ಕಡಿಮೆ ಅನಿಸ್ತಾ ಇದೆ. ನಿಜವಾಗ್ಲೂ ಹೇಳ್ಬೇಕಂತಲ್ಲ, ತುಂಬ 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 ಚೆನ್ನಾಗಿದೆ. ಏನು ಗೊತ್ತಾ, ಏನಕ್ಕೆ ಚೆನ್ನಾಗಿದೆ ಗೊತ್ತಾ? ಹಾಕೋ ಐಟಮ್ ಕರೆಕ್ಟಾಗಿ ಹಾಕಿದ್ರೆ ಯಾರು ಮಾಡಿದ್ರು ಚೆನ್ನಾಗೇ ಇರುತ್ತೆ. ಸ್ವಲ್ಪ ಅಳತೆ ಗಿಳತೆ ನೋಡಿಕೊಂಡು ನಿಧಾನಕ್ಕೆ ಆ ಪೆಪ್ಪರು ಆಮೇಲೆ ಆ ಜೀರಿಗೆ ಅದೆಲ್ಲ ಚೆನ್ನಾಗಿ ಎಣ್ಣೆಲಿ ಹುರ್ಕೊಂಡ್ರೆ ಯಾರು ಮಾಡಿದ್ರು ಚೆನ್ನಾಗೇ ಇರುತ್ತೆ. ನಾವು ಮಾಡಿದ್ರು ಅಷ್ಟೇ, ನೀವು ಮಾಡಿದ್ರು ಅಷ್ಟೇ. ಬಟ್ ಪ್ರೀತಿಯಿಂದ ಅಲ್ಲಿ ಕೆಮ್ಮು ತರಿಸಿದ್ದು ನಾನೇ ನನ್ನ ಮಗಳಿಗೆ. ಈಗ ಕೆಮ್ಮು ಹೋಗಲಿ ಅಂತ ರಸಂ ಮಾಡಿಕೊಡ್ತಾ ಇರೋದು ನಾನೇ. ವಿಪರ್ಯಾಸ, ಬೇಜಾರಾಗುತ್ತೆ ಯಾಕನ ಕೇಕ್ ತಂದು ಅಂತ. ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಈಗ ಹ್ಞೂ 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 ಖಾರ ಖಾರ ಹುಳುಳಿ ಸಿಹಿ ಸಿಹಿ ಸಖತ್ತಾಗಿದೆ. ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಏನಂದು ಬಿಸಿ ಅನ್ನಕ್ಕೆ ಇಲ್ಲ ಅಂದರೆ ಈ ರೀತಿ ಇಷ್ಟಿಷ್ಟೇ ಗ್ಲಾಸಲ್ಲಿ ಹಾಕ್ಕೊಂಡು ಇದನ್ನೆಲ್ಲ ಸೈಡಿಗೆ ತೆಗೆದು ಇಷ್ಟಿಷ್ಟೇ ಗ್ಲಾಸಲ್ಲಿ ಹಾಕ್ಕೊಂಡು ಸೂಪ್ ಥರನೂ ಕುಡಿದ್ಬಿಡ್ಬೋದು, ಅಷ್ಟು ಚೆನ್ನಾಗಿದೆ. ಓಕೆ ಫ್ರೆಂಡ್ಸ್, ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ.
ಫ್ರೆಂಡ್ಸ್ ನೋಡಿ, ಇಲ್ಲಿ ರಸಮ್ಮು ಎಲ್ಲ ಹಾಕಿದ ತಕ್ಷಣ ಮುಗಿಯಲ್ಲ. ನೀವು ಎಷ್ಟು ಚೆನ್ನಾಗಿ ಕುದಿಸ್ತೀರೋ ನೋಡಿ, ಈ ರೀತಿ ರೋಲಿಂಗ್ ಬಾಯ್ಲ್ ಅಂತ ಹೇಳ್ತೀವಿ. ಈ ರೀತಿ ಚೆನ್ನಾಗಿ ಬಾಯ್ಲ್ ಆಗಬೇಕು, ಚೆನ್ನಾಗಿ ಕುದಿಬೇಕು. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಕುದ್ರೆ ರಸಮ್ಮು ಅಷ್ಟೇ ಟೇಸ್ಟು. ರಸಂ ಮಾಡ್ತಾ ಮಾಡ್ತಾ ನೋಡಿ, ನನ್ನ ಮಗಳಿಗೆ ಬಾಕ್ಸ್ಗೆ ಕ್ಯಾರೆಟ್ ಕಟ್ಟಿದ್ದೆ. ಅವಳು ಕೆಮ್ಮು ಅಂತ ಏನೂ ತಿಂದಿಲ್ಲ, ನುಂಗಕ್ಕಾಗ್ತಿಲ್ಲ ಅಂತ. ಈಗ ಅದನ್ನು ತಿನ್ಕೊತ ರಸಂ ಮಾಡ್ತಾಯಿದ್ದೀನಿ. ಹಾಗೆ ಅಡುಗೆ ಮಾಡ್ತಾನೆ ಕೇರ್ ತೊಗೋಬೇಕು ಅಷ್ಟೆ, ನಮಗೆ ಟೈಮೇ ಸಿಗಲ್ಲ. ಹಾಗಂತ ಕೇರ್ ತೊಗೊಂಡಿಲ್ಲ ಅಂದರೆ ಹೆಲ್ತ್ ಹಾಳಾಗೋಗುತ್ತೆ. ಜೊತೆಗೆ ಹಂಗೆ ಬಾಯಲ್ಲಿ ಹಾಕ್ಕೊಂಡು ತಿಂತಾ ಇರಬೇಕು, ಕುಡಿತಾ ಇರಬೇಕು. ಸೊ ಈ ರೀತಿ ನೋಡಿ.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಯಮ್ಮಿ ಆಗಿರುವಂಥ ರಸಮ್ಮು, ಪೆಪ್ಪರು, ಜೀರಿಗೆ ಎಲ್ಲ ಹಾಕ್ಬಿಟ್ಟು, ಹಿಂಗು ಸ್ವಲ್ಪ ಜಾಸ್ತಿ ಎಲ್ಲ ಹಾಕ್ಬಿಟ್ಟು ಮಕ್ಳಿಗೆ ತಿನ್ನಿಸಿ, ನೀವು ತಿಂದು ನೀವು ಕುಡೀರಿ, ತುಂಬಾ ಚೆನ್ನಾಗಿರುತ್ತೆ. ತುಂಬ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಗ್ಲಾಸಲ್ಲಿ ಹಾಕ್ಕೊಂಡು ತಿಳಿದು ಹಾಕ್ಕೊಂಡು ಕುಡೀರಿ, ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನೋಡ್ಕೊಳ್ಳಿ, ನಿಮ್ಗೇನಾದ್ರು ಹುಳಿ ಜಾಸ್ತಿ ಆಯಿತು ಅಂದರೆ ಸ್ವಲ್ಪ ನೀರು ಹಾಕಿ. ಈ ರಸಂ ಕೆಟ್ಟೋಗೋ ಚಾನ್ಸಸ್ಸೇ ಇಲ್ಲ, ಏಕೆಂದರೆ ಹುಳಿ ಆಯಿತಾ ಸ್ವಲ್ಪ ಬೆಲ್ಲ ಹಾಕಿ, ನೀರು ಹಾಕಿ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕಿ, ಇದನ್ನೆಲ್ಲ ಹಾಕಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಹಸ್ಬೆಂಡು ಹಸಿ ಕಡಲೆಕಾಯಿ ತಂದಿದ್ರು, ಅದನ್ನೇ ಬೇಯಿಸಿದೆ, ಅದನ್ನು ತೋರಿಸ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ನಾನು ಇಲ್ಲಿಗೆ ನನ್ನ ಬ್ಲಾಗ್ನ ಮುಗಿಸ್ತೀನಿ. ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಎಲ್ಲರೂ ಆರೋಗ್ಯವಾಗಿರಿ, ಖುಷಿಯಾಗಿರಿ, ನೆಮ್ಮದಿಯಾಗಿರಿ. ಸ್ವಲ್ಪ ನನ್ನ ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರ.